ಟಿ.ನರಸೀಪುರ ಪುರಸಭೆ ಮುಖ್ಯ ಇಂಜಿನಿಯರ್ ಕಾಮಗಾರಿ ಯೋಜನಾ ವರದಿ ಪ್ರತಿಯನ್ನ ಸಂಸದರಿಗೆ ನೀಡದೆ ಮೊಬೈಲ್ನಲ್ಲಿ ತೋರಿಸ್ತೇನೆ ಅನ್ನುವುದು ಜವಾಬ್ದಾರಿಯುತ ಇಂಜಿನಿಯರ್ ಮಾಡುವ ಕರ್ತವ್ಯವೇ ಅಂತ ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಭೀಮರಯ್ಯ ಪ್ರಶ್ನಿಸಿದರು. ಟಿ.ನರಸೀಪುರ ಪಟ್ಟಣ ಅಭಿವೃದ್ಧಿಗೆ ಸರ್ಕಾರ 15 ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡಿದ್ದು, ಸಂಸದರು ಭೂಮಿ ಪೂಜೆ ಮಾಡಲು ಬಂದಾಗ ಕಾಮಗಾರಿ ಪಟ್ಟಿಯನ್ನ ತೋರಿಸುವುದು ಎಂಜಿನಿಯರ್ ಕರ್ತವ್ಯ. ಅದನ್ನು ಬಿಟ್ಟು ತಮ್ಮ ಮೊಬೈಲ್ನಲ್ಲಿ ತೋರಿಸ್ತೇನೆ ಅನ್ನೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಅಸಮಾಧಾನವನ್ನು ವ್ಯಕ್ತಪಡಿಸಿದರು.
ಏನಿದು? ತಾವು 5 ಕೋಟಿ ಕೊಟ್ಟಿದ್ದೀರಿ. ಮಹಾದೇವಪ್ಪ ಸಾಹೇಬರು 5 ಕೋಟಿ ಕೊಟ್ಟು ಇದು ಕಾರ್ಯಕ್ರಮ ಆಗಬೇಕು ಅಂತ ಹೇಳದ. ಮುಖ್ಯಮಂತ್ರಿಗಳು 10 ಕೋಟಿ ಕೊಟ್ಟವ್ರ, ಅದು ಕರೆಕ್ಟಾಗಿ ಆಗಬೇಕು ಅಂತ ಹೇಳಾರ. ಅಧಿಕಾರಿಗಳು ಏನ್ ಮಾಡ್ಬೇಕಪ್ಪ ಅಂದ್ರ, ನೀವು ಬಂದಂತ ಸಂದರ್ಭದಲ್ಲಿ ಡಾಕ್ಯುಮೆಂಟ್ಸ್ನೆಲ್ಲ ಇಟ್ಕೊಂಡು ನಿಂತಿರ್ಬೇಕು. ಸ್ವಾಮಿ ಇದು, ಸ್ವಾಮಿ ಇದು, ಸ್ವಾಮಿ ಇದು ಅಂತ ಹೇಳ್ಬೇಕು. ಫೋನ್ನಲ್ಲಿ ಹಿಡ್ಕೊಂಡು ಇದು ಹಿಂಗಿದೆ ಹಿಂಗಿದೆ ಅಂದ್ರೆ, ಈಗ ಎಸ್ಟಿಮೇಟ್ ಮಾಡಿಸಿದೀನಿ ಅಂತ ಅಂದ್ರೆ ಒಳಚರಂಡಿದು ಎಲ್ಲಿದೆ? ನೀವು ಬಂದ್ರಿ, ಪೂಜೆ ಮಾಡಿದ್ರಿ, ಓಟೋಯ್ತೀರಿ.
ಅದು KW.
ಅದ್ ತಗೊಳ್ಳಿ, ಕೊಡಿ.
ಇಂಜಿನಿಯರು ಇಲ್ಲ ಇಲ್ಲ, ಇನ್ನೂ ಕೊಟ್ಟಿಲ್ಲ ಅವರು.
ಕೊಟ್ಟಿಲ್ವಾ ನೀವು? ಒಂದು ಕಾಪಿ ಇಲ್ವಾ ಆಫೀಸಲ್ಲಿ? ಮತ್ತೆ ಹೆಂಗಪ್ಪ ಇದು? ಇನ್ ರೋಡ್ ಮಾಡೋದು ಯಾವತ್ತಪ್ಪ?
ಅದು ಹೌಸಿಂಗ್ ಕಲೆಕ್ಷನ್ಗಿಲ್ಲ, ಮಾಮೂಲಿ ಅವ್ರು.